ಯವ್ವ ದೇವ್ರೇ, ಬಂದಿ ನೋಡ್ರಿ ಸದ್ಯಕ್ಕೆ ಡೈರೆಕ್ಟ್ ನಾಗೂರಿಗೆ ಬಂದು ಲಾಗ್ ಮಾಡಾಕತ್ತಿ ನೋಡ್ರಿ.
ಅಲ್ಲ, ಕುಂದ್ರು ಬಂದಿ ನಾಲ್ಕು ದಿನ ಆತ್ ನಮಗ್ ಗುರ್ತು.
ಸ್ನೇಹ ಮೇಡಮ್ ಇಲ್ಲೇ ಅದಾಳ.
ಏನ್ ಮಾಡ್ದಿ, ಹೆಂಗ್ ಹೆಂಗ್ ಮಾಡ್ದಿ ಅಂತ ನಾ ಕೇಳಾಕತ್ತೀನಿ.
ಫಸ್ಟ್ನೇ ದಿನ ಬಂದ ಮ್ಯಾಗ ನೀರ್ ತಗೊಂಬಂದೆ.
ಹ್ಮ್ ಎಲ್ಲಿಂದ ನೀರು?
ಅಲ್ಲಿ ಇದಾವಲ್ಲ ಹಳ್ಳ, ಅಲ್ಲಿ
ಹ್ಮ್ ಹ್ಮ್ ಹಳ್ಳಲ್ಲಿಂದ
ಅಯ್ಯ
ಅದಕ್ಕೇನ ಅಂತಾರ ಗೊತ್ತಿಲ್ಲ.
ಡೋಬಿಘಾಟ
ಉಡಿ ನಾಗೂರಿಗೆ ಹಳ್ಳಿಲ್ಲ, ಅಯ್ಯೋ ನೀನೆಲ್ಲ ಹಳ್ಳಕ್ ನೀರು ಆದಿ.
ಡೋಬಿಘಾಟ ಅಂತ ಹೇಳ.
ಹ್ಮ್ ಹ್ಮ್ ಹ್ಮ್
ಡೋಬಿಘಾಟಕ್ಕೆ ಹಳ್ಳ ಅನ್ನಕತ್ತಾಳ.
ಡೋನಿ
ಡೋಣಿಘಾಟ ಅಲ್ಲ, ಡೋಬಿಘಾಟ. ಏನ ಜಿಗದ ಹೇಳ, ಡೋಬಿಘಾಟ.
ಡೋಬಿಗಾಟ.
ಹಾ, ನೀರಿಗೆ ಹೋಗಿದ್ದಿ. ಮುಂದಿಂದ ಹೇಳು.
ಹೋಗ್ಯಾಂಗ ಹೋಗ್ಯಾ ಖುಷಿ ಜೊತಿ ಅಲ್ಲಿ
ಎಲ್ಲಿ ಎಲ್ಲಿ
ಡೋಬಿಘಾಟದಾಗ
ಡೋಬಿಗಾಟ
ಎಲ್ಲಿ?
ಡೋಬಿಗಾಡ್ತಾಗ ಅಂದೆ.
ಹ್ಞೂ, ಬರಬ್ಬರಿ ಆತ. ಹ್ಞೂ, ಮತ್ತೆ ಅಂಜಿಕೆ.
ಚೋಟಿ ಚೋಟು ಹಾಯ್.
ಬನ್
ಹಾಯ್ ಮಾಡಮ್ಮು. ಮೊನ್ನೆ ಎಷ್ಟು ನೋಡ್ಯಾರ ರೊಕ್ಕ ಬಂದಾವ ಅಂಟಿಗೆ.
ಚೋಟ್ ಸರಿಗಾಳ್ ನೋಡ್ರಿ.
ಹಾಯ್ ಮಾಡು. ಇವತ್ತು ನೀನು ಕೊಡಾಕ್ ತಂದಾಳ ರೊಕ್ಕನ.
ಹಾ
ಏನಂತ?
ಚಾ ನಾಚಿಕ್ ಬರಕತ್ತೈತ ಅಂತಕಿಗಿ. ಅಯ್ಯೋ ಅಯ್ಯವ್ವ,
ಯವ್ವ ನೋಡ್ರಿ ಚೋಟಿ ಎಷ್ಟ್ ನಾಚಕತ್ತಾಳ.
ಪಿಲ್ಯಾಮಲ
ಸರಿಗೈತವ.
ಇಲ್ಲ ಆಳ ಹೇಳು.
ಸಂಡಾಸ ಒಟ್ಟಾಕ ಬೆನ್ನ ಬಿಡೋಲ್ಲಕಿ.
ನೀ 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 ಯಾಕೆ ಬಿಡೋದು?
ಹಾ ಅಲ್ಲೇ ಇರವ ಅಂತಂದ್ರ ಇರ್ಲಿಲ್ಲ, ಓಡ್ ಬಂದಿ ಸುಬ್ಬಿ.
ಈಗ ಬಂದ.
ಖುಷಿ ಸ್ನೇಹ ಮೊನ್ನೆ ಬಂದಿದ್ರು ನೋಡ್ರಿ, ನಾವ್ ಇವತ್ತು ಬಂದೀವಿ. ಫಂಕ್ಷನ್ ಮ್ಯಾ ಫಂಕ್ಷನ್ ನಡ್ದಾವ ಈ ಸದ್ಯಕ್ಕ.
ಏ ಬಾತ್ ಹೇಳಿ ಇಲ್ಲಿ ಪಪ್ಪಾಗ ಬಾತ್ ಹೇಳಿ.
ಹ್ಮ್ ಇದ್ರಾಗ ಎದ್ಕನ ಎದ್ಕೋ, ಏ
ಚೋಟಿಗಿನೂ ಲೂಸ್ ಮೋಷನ್ ನಡ್ದೈತ್ರಿ ಫ್ರೆಂಡ್ಸ.
ಇದ್ರಾಗ ಎದ್ಕೋ, ಅವತ್ತು ಕುಡಿತಾನ ಕುಡಿಲಿ.
ಈಗ ತಂಗಿ ಚಾ ಮಾಡ್ಕೊಟ್ಟಾಳ್ರಿ, ನೀರು ಕೊಟ್ಟಾಳ.
ನೀ ಬಿಸಿಲೂಟ ಅದ್ರಾಗ ಹಾಕಿ
ಬರ್ರಿ ಫ್ರೆಂಡ್ಸ, ಮೊದಲು ಈಗ ಹಾಂ ಚಾ ಕುಡಿದು
ಆರ್ತೈತಿ ಗಾಳಿ ಕುಡಿದೆ ಆರ್ತೈತಿ.
ಇದ್ರಾಗ ಎದ್ಕೋ ಅಂದೆ ನೀನು.
ನೆಕ್ಸ್ಟ್ ಸಿಗೋಣಂತ.
ಹ್ಮ್ ಎಲ್ಲರಿಗೆ ನಮ್ಮ ಕಡೆಯಲ್ಲಿಂದ ಹಾಯ್ ಬಾಯ್.
ರತ್ನಾರ್ ಮನೆ ಟಿವಿ ನೋಡ್ರಿ.
ಅಜ್ಜಿ ಏನ್ ಮಾಡ್ತಾಳ, ಭಾರಿ ಬಂಗಾರ ಬೆಳ್ಳಿ ಹಾಕ್ತಾಳ ಅಂತೀರಿ. ಬಂಗಾರ ಬೆಳ್ಳಿ ಹಾಕಾಕ ಬಂದೀನಿ.
ಬರ್ರಲ್ಲ
ಮೊನ್ನೆ ಸಲ್ಲಾಪುರದಾಗ ಹಾಕಿನಿ, ಇವತ್ ನಾಗೂರ್ ಹಾಕಿನಿ, ನಾಳೆ ನಾ ನೆರವೆಂಚಾಗ ಹಾಕ್ತೀನಿ,
ಸಲ್ಲಾಪುರದಾಗ
ಬರ್ರಿ ಅತ್ತಿ.
ಎಲ್ಲ ತೋರಿಸ್ತೀನಿ.
ಯಾರ್ಯಾರ ಬೀಗರು ಬಂದರ್ರಿ.
ಬರ್ರಿ, ನೀವ್ ಎಷ್ಟ್ ಅಂತೀರಿ ಅಷ್ಟು.
ಸೌಂಡ್ ಕಡಿಮೆ ಇಡ್ಲ ಫ್ಯಾನಿನ್.
ಹಾ ಇಡು ಇಡು.
ಅಲ್ಲ, ಬರ್ತಾರ ತವ್ರ ಮನೆಯವ್ರ ಅಂತ ನಾವ್ ಚಾ ಸಮೇತ ಕುಡ್ದಿಲ್ಲ, ಇನ್ನ ಕೈಯಾಗ ಹಿಡ್ಕೊಂಡ್ ಕೂತೀವಿ. ಬರ್ರಿ.
ಆಗ
ಹಾ ಬರ್ರಿ.
ಆರಾಮದಿರಿ?
ಆರಾಮ್ ನೋಡ್ರಿ, ನೀವ್ ಆರಾಮ್?
ನಾವ್ ಆರಾಮ ನೋಡ್ರಿ.
ಆರಾಮಾಗಿ.
ಆರಾಮ್ ನೋಡ್ರಿ, ನೀವ್ ಆರಾಮ್ರಿ?
ಮತ್ತೆ ಆಮೇಲೆ ಸಿಗೋಣ ಫ್ರೆಂಡ್ಸ. ಇಲ್ಲಿ ಅಡ್ಗೆ ಮನ್ಯಾಗ ಕೂತೀವಿ ನೋಡ್ರಿ ಫ್ರೆಂಡ್ಸ. ನನ್ನ ತಂಗಿ ಗ್ಯಾಸನ್ನ ತಳ ತಗೊಂಡು ಪಲ್ಯ ಮಾಡಿದಳ್ರಿ, ರೊಟ್ಟಿ ಮಾಡಿದಳು. ಇಲ್ಲೇ ಮಾತಾಡ್ಕೊಂತ ಕೂತೀವಿ.
ರೊಟ್ಟಿ ಮಾಡಾಗ ತೋರ್ಸ್ಲಿಲ್ಲ.
ನಂದು ಎಡಿಟಿಂಗ್ ಇಟ್ಟಿದ್ದೆ ಅದನ್ನ ಇದು ಮಾಡಕ್ಕೆ, ಹಂಗಾಗಿ ಆಗ್ಲಿಲ್ಲ ನೋಡ್ರಿ ಫ್ರೆಂಡ್ಸ. ಸೊ ಇವಾಗ ನಮಗೂ ಇವತ್ತಂತೂ ಬೆಳಗ್ಗೆಯಿಂದ ಆ ಕಡೆ ಈ ಕಡೆ ಅಡ್ಡಾಡಿ ಸುಸ್ತಾಗ್ಬಿಟ್ಟೈತಿ. ನಮ್ಗೆ ಹೆಂಗಾಗುತ್ತಾ, ನಮ್ಮ ಹೋಗಿ ಹೆಂಗಾಗುತ್ತಾ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ. ಅಕ್ಕ ತಂಗಿ ಮಾತು ಕಟ್ಕೊಂತ
ರೊಟ್ಟಿ ಮಾಡ್ದೇವ್ರಿ.
ಅಡ್ಗೆ ಮಾಡಿದ್ಲಕ್ಕಿ. ಏ ನಮ್ಮ ಕಡೆ ಹ್ಞೂ
ಹಿಂಡಿ ಮಾಡಾಕ ಬೆಳ್ಳುಳ್ಳಿ ಸುಲ್ದೇವಿ. ಶೇಂಗಾ ಹಿಂಡಿ ಮಾಡ್ತಾಳ ಮಾಕತ್ ಹೇಳಿ ಬೆಳ್ಳುಳ್ಳಿ ಸುಲ್ದಿನ್ರಿ. ಜವಾರಿ ಬೆಳ್ಳುಳ್ಳಿ ಎಟ್ಟಿಟ್ ಸಣ್ಣ ಅದ ನೋಡು.
ಮಸ್ತ್ ಘಮ ಘಮ ಅನ್ನಂಗಾಗುತ್ತಾವ.
ಹ್ಮ್
ಅಕ್ಷಿ ತರ್ಸಿರ ಅಕ್ಷಿ ಹಿಂಡಿನ ಮಾಡಮಂತಿನ.
ನಾಳೆ ತರ್ತೀನಿ ತಗೋ ನಾಳೆ.
ಹಾಂ ನೋಡ್ರಿ ತಂಗಿ ರೊಟ್ಟಿ ಹಿಟ್ಟು ಹಾಕ್ಯಾಳ ನೋಡ್ರಿ ಫ್ರೆಂಡ್ಸ್.
ನಾರು ತರ್ತೀನ
ಈಗ ಎಲ್ಲರೂ ಮಂದಿ ಮಕ್ಳು ಬರ್ತಾರಂತೇಳಿ ಫಂಕ್ಷನ್ ಇತ್ತು ಅಂದ್ರೆ ಊರ ಕಡೆ ಹಿಟ್ಟು ಹಾಕೋದು ಭಾಳ ಇದು ರೀ.
ಅಲ್ಲಿ ಮಾಡ್ದಾಗ
ನೋಡ್ರಿ ರೊಟ್ಟಿ ಬಡಿಸಿಟ್ಟ ಬೀಗರಿಗೆ ಅಂತೇಳಿ, ಅದಿಲ್ಲ ಫಂಕ್ಷನ್ಗಲ್ಲ ಅವು ಬೀಗರಿಗೆ ಅಂತೇಳ್ರಿ.
ನಾನು ಮೂರು ಮಂದಿ ಕೊಡ್ಬೇಕು. ಹ್ಞೂ ಬೀಗರಿಗೆ
ಜೋಳದ ಹಿಟ್ಟಿನಾಗೆ ಏನೇನು ಹಾಕ್ಯಾಳ್ರಿ, ಏನೇನು ಹಾಕ್ಯವ?
ಮೆಂತೆ ಹಾಕಿನಿ, ಅಜ್ವಾನ ಹಾಕಿನಿ, ಒಂದೆರಡು ಕಾಳು ಇದು ಹಾಕಿನಿ, ಏನೋ ಅಂತಾರಲೇವ,
ಧನಿಯಾ,
ಹ್ಞೂ ಧನಿಯಾ ಹಾಕಿನಿ, ಜೀರಿಗೆ, ಅದ್ರಾಗ ಅರ್ಶಿನ ಬೋಟ್ ಹಾಕಿನಿ, ಬೀಸ್ಕೊಂಬಂದೀನಿ.
ಜೀರಿಗೆ, ಜೋಳದ ಹಿಟ್ಟಿನ್ಯಾಗ
ಒಂದು ನಾಲ್ಕು ಕಾಳು ಉದ್ದಿನ ಬೇಳೆ ಹಾಕಿನಿ ಅದ್ರಾಗೆ.
ಟೇಸ್ಟ್ ಆತಾವ.
ಹ್ಞೂ ಬೀಸ್ಕೊಂಬಂದ
ಸಜ್ಜಿ ಹಿಟ್ಟಿನ್ಯಾಗ ಹಾಕ್ತಾರ, ಇದು ಜೋಳದ ಹಿಟ್ಟಿನ್ಯಾಗ ಹಾಕ್ಯಾಳ್ರಿ ನಮ್ಮ ತಂಗಿ.
ಸಜ್ಜಿ ಇರ್ಲಿಲ್ರಿ ನಮ್ಮಲ್ಲಿ. ನಮ್ಮ ಸುಜಾತಕ್ಕ ಬಂದು ಒಯ್ಯ ಅಂದ್ಲು. ಅಲ್ಲಿ ಹೋಗಿ ತರೋ ತೊಗೊಂಬರೋಷ್ಟು ಟೈಮ್ ಇದ್ದಿದ್ದಿಲ್ಲ. ಇದ್ದಿದ್ದ ಜಾಳದಾಗ ಇಷ್ಟು ಹಾಕಿ ಬೀಸ್ಕೊಂಬಂದೀನಿ. ಹೆಂಗಾರ ಅಲ್ಲಿ ಅದ್ರ ಪಲ್ಯ ಹಚ್ಕೊಂಡ್ಬಿಟ್ರೆ ಎಲ್ಲ ಚಲೋ ಆಕತಿ.
ಈಗ ಅದೇ ರೊಟ್ಟಿನೇ ಈಗ ಬಿಸಿ ರೊಟ್ಟಿ ಮಾಡ್ಯಾಳ್ರಿ ಸದ್ಯಕ್ಕೆ. ತೀಡ್ಯಾಳ ಆಕಿ, ಬಡಿಯಂಗಿಲ್ಲ. ತೀಡೋದು ಫಾಸ್ಟ್ ಆಗುತ್ತೆ ರೀ, ಬಡಿಯೋದು ಸ್ವಲ್ಪ ಸ್ಲೋ ಆಗುತ್ತಾ. ಆದ್ರೆ ತೀಡಿದ ರೊಟ್ಟಿಗೂ ಬಡದ ರೊಟ್ಟಿಗೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ ಅಷ್ಟೇ.
ವ್ಯತ್ಯಾಸ ಆಕದ.
ಬಡದ ರೊಟ್ಟಿನೇ ಟೇಸ್ಟ್, ತೀಡಿದ ರೊಟ್ಟಿ ಸ್ವಲ್ಪ ಹ್ಞೂ ಹ್ಞೂ ಇದ್ದಿದ್ರಾಗ ಇಟ್ಟು ಪಲ್ಯ ಮಾಡ್ಯಾಳ್ರಿ ಕಡಗಿ ಒಳಗೆ.
ಕ್ಯಾಬೇಜ್ ಪಲ್ಯ ಮಾಡೀನ್ರಿ ನಮ್ದು ಇದ್ದಿದ್ರಾಗ. ಹೀರಿಕಾಯಿ ಮೊನ್ನೆ ಸೋಮವಾರ ತಂದಿದ್ದೆ, ಅದ್ರ ಯಾಡೆ ಉಳಿದಿದ್ದು ಎಲ್ಲ ಬಾಡಿದ್ವು, ಅದನ್ನ ಚಟ್ನಿ ಕುಟ್ಟಿನಿ.
ಇದಕ್ಕೆ ಚಟ್ನಿ ಮಾಡ್ಯಾಳ್ರಿ.
ಮುಂಜಾಲಿದೆ ಅನ್ನ ಸಾರ ಇತ್ತು ಒಂಜರ.
ಇಷ್ಟು ರೊಟ್ಟಿ ಬಡ್ದಾಕ ನೋಡ್ರಿ. ಇವ್ರ ಫಂಕ್ಷನ್ ಇದ್ದಾಗ ಈ ಆಜು ಬಾಜು ಊರನವ್ರಿಗೆ ಹಾಕ್ತಾಳ್ರಿ ರೊಟ್ಟಿ. ಹಿಟ್ಟು ಹಿಟ್ಟು ಹಾಕೋದು ಅವ್ರು ಬಡ್ದು ಕೊಡ್ತಾರ, ರೊಕ್ಕಿಲ್ಲ.
ಅವ್ರದಿದ್ದಾಗ ನಾವು ಮಾಡೋದು, ನಮ್ಮದಿದ್ದಾಗ ಅವ್ರು ಮಾಡೋದು.
ಹ್ಞೂ ಅವ್ರದ್ದು ಏನಾದ್ರು ಫಂಕ್ಷನ್ ಇದ್ದಾಗ ಮನೆ ಮನೆ ಅಡ್ಡಾಡಿ ಇವ್ರಿಗೆ ಹಿಟ್ಟು ಹಾಕ್ತಾರ, ಇವ್ರು ಬಡ್ದು ಕೊಡ್ತಾರ, ಇವರು ರೊಕ್ಕ ತಗೊಳಲ್ಲ. ಹಿಂಗೆ ನೋಡ್ರಿ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮ್ಯಾಗ ನಡೀತಾವ ಕೆಲ್ಸಗಳು ಊರ ಕಡೆ.
ನಮ್ಮ ಅಕ್ಕ ಆದ್ರ ಸ್ಪೆಷಲ್ ಸ್ಪೆಷಲ್ ಮಾಡ್ತಾಳ್ರಿ ಅವ್ರ ಊರಿಗೆ ಹೋದಾಗ ಅಡ್ಗಿ. ನಾವ್ ಅದೇ ರೊಟ್ಟಿ, ಅದೇ ಪಲ್ಯ, ಅದೇ ಸಾರ.
ಈಗೇ ಬಂದಿನ, ಎಷ್ಟು ವರ್ಷ ಐತಿ ನಿಮ್ಮ ಊರಿಗೆ ಬಂದು? ಮಹೇಶ್ ಅಣ್ಣನ ಮದುವೆ ಬಂದಿದ್ದು ನೋಡಿ ಒಂದು ರೈ ನೈಟ, ಒಂದು ರಾತ್ರಿ ಅಂದ್ರೆ ಒಂದು ಗಂಟೆಗಿತ್ತೇನ?
ಒಂದೇ ರಾತ್ರಿ. ಹ್ಞೂ ಅಷ್ಟಾಗಿರ್ಬೇಕು.
ಒಂದಾಗಿತ್ತು. ಹಾಂ, ಮತ್ತು ನಸಿಕಿನ್ಯಾಗ ಎದ್ದು ಆ ಕಡೆ ಹೋಗಿದ್ವಿ ವಸ್ತಿಗೆ ಫಂಕ್ಷನ್ಗೆ ಅಂತೇಳಿ.
ಹ್ಮ್
ಮತ್ತು ಇವರು ಇದೇ ಸರಿ ಮಾಡಾಕತ್ತಾರ್ರಿ, ಹಂಗಾಗಿ ಈಗ ಬಂದೀವಿ ನೋಡ್ರಿ.
ಹ್ಮ್ ಅವ್ರ ಮನ್ಯಾಗ ಫ್ರಿಜ್ ಇರ್ತದ, ಎಕ್ಸ್ಟ್ರಾ ಏನ್ರ ತಂದ್ ಅದ್ರಾಗ ಇಟ್ಟು ಬೇಕಂದ್ರ ಮಾಡಾಕ್ ನಡೀತದ.
ನಡ್ರಿ.
ನಮ್ಮ ಮನ್ಯಾಗ ಫ್ರಿಜ್ ಇಲ್ಲ ತಂದ್ರ ಕೆಡ್ತಾವು. ಇದ್ದಿದ್ರಾಗ ಮಾಡಿ ಉಂಡ್ ಬಿಡುದು.
ಹಾಂ,
ಒಟ್ಟ ಬಾಯಿ ರುಚಿ ಇಲ್ಲ, ಹೊಟ್ಟಿ ತುಂಬ ಉಣ್ಣೋದು. ಕುಡಿತಾವ.
ಇಲ್ಲಿದ ಅಡಿಗೆ ರುಚಿ ಆಗುತ್ತೆ. ಸ್ಪೆಷಲ್ ಸ್ಪೆಷಲ್ ಊಟಕ್ಕಿನ್ನ ಇಲ್ಲಿ ಬಂದಾಗ ಖಾರ ರೊಟ್ಟಿನೇ ಇರಲ್ಲಕ್ಕ ಇಲ್ಲಿ ಊಟ ನಂಗೆ ಇಷ್ಟ ರೀ ಫ್ರೆಂಡ್ಸ್. ಇದಕ್ಕೆ ನೀವೇನಂತೀರಿ ಕಮೆಂಟ್ ಮಾಡಿ ಹೇಳ್ರಿ. ಊಟ ಯಾವ್ದನ ಹೆಚ್ಚು ಕಮ್ಮಿ ಆಗ್ಬೋದು, ಪ್ರೀತಿ ವಿಶ್ವಾಸ ಅದು ಮುಖ್ಯ ಇರ್ತೈತ್ರಿ. ಅಕ್ಕ ತಂಗಿಯರು ಅಂತೇಳಿ ಎಲ್ಲರೂ ಒಂದು ಇದನ್ನೇ ಒಂದೇ ಥರ ಇರಂಗಿಲ್ಲ. ಸೊ ಹಾಗಾಗಿ ನನಗಂತೂ ಹೆಚ್ಚಿಂದ ಹಳ್ಳಿ ವಾತಾವರಣನೇ ಇಷ್ಟ, ಹಳ್ಳಿ ಊಟನೇ ಇಷ್ಟ. ಅವ್ರು ಬಂದಾಗ ಅಲ್ಲಿದೆಲ್ಲ ನಾನು ಮಾಡಿಕೊಟ್ಟಿರ್ತೀನಿ, ಇಲ್ಲಿ ಬಂದಾಗ ಇಲ್ಲಿದು ಏನಿರ್ತೋ ಅದನ್ನು ತೃಪ್ತಿಯಿಂದ ಎಲ್ಲ ಕಡೆ ನಾಲ್ತೊಡ ನೆರಬೆಂಚಿ ಈ ಸದ್ಯಕ್ಕೆ ಈಗ ಬಂದೀವಿ. ಇಲ್ಲಿ ವಾತಾವರಣದ ವಿಡಿಯೋಗಳನ್ನು ತೊಗೊತೀನಿ ನೋಡ್ರಿ, ಸಪೋರ್ಟ್ ಮಾಡಿರಿ. ನೋಡ್ರಿ ಹೆಂಗೈತೆ ನಮ್ಮ ಕಲರ್ ಎಲ್ಲ. ಮೊದಲೆಲ್ಲ ಬೆಳ್ಳಗನೆ ಇದ್ವಿ ಫ್ರೆಂಡ್ಸ, ಒಂದೇ ಊರಾಗಿದ್ದು ಆ ಕಡೆ ಈ ಕಡೆ ವಾತಾವರಣ ಎಲ್ಲ ನಮ್ಗೆ ಹೊಂದ್ಕೊಂಡಿದ್ವಿ, ಬಿಸಿಲ ಗಾಳಿ ಎಲ್ಲ. ಸಿಟಿ ಊರಾಗ ಹೋದ್ಮೇಲೆ ಮನೆಯಾಗೆ ಕುಂತು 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 ಅಲ್ಲಿ ಒಂಥರ ಮೆತ್ತಗದಂಗೆ ಆಗ್ಬಿಟ್ಟು ಸೂಕ್ಷ್ಮ ಆದಂಗೆ. ಈಗ ಅಲ್ಲಿ ಒಮ್ಮೆ ನೆಳ್ಳಾಗಿದ್ದು ಈಗ ಈ ಥರದ್ದು ವಾತಾವರಣಕ್ಕೆ ಬಿದ್ವಿವಪ್ಪ ಅಂದ್ರೆ ನಮ್ಮ ಕಲರು ಹೋಗ್ಬಿಡುತ್ತೆ. ಕಲರ್ ಹೋದ್ರೆ ಚಿಂತೆ ಇಲ್ರಿ, ಖುಷಿ ಆರಾಮ್ ಮಸ್ತ್ ಮಜಾ. ಅಲ್ಲಿ ಹೋದ್ಮ್ಯಾಗ ಒಂದು ವಾರದಾಗ ನಮ್ಮ ಕಲರ್ ನಮ್ಗೆ ಬಂದುಬಿಡ್ತೈತಿ. ಕಲರ್ ಪಲರ್ ಎಲ್ಲ ಟೆನ್ಷನ್ ತೊಗೊಳಕ್ಕೆ ಹೋಗಲ್ಲ ನೋಡ್ರಿ ಫ್ರೆಂಡ್ಸ್. ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡೋಣ. ಇವ್ರು ಕೂತ್ಕೊಂಡು ಉಂಡ್ರು ಹಾಕ್ತೇರು. ಚಾರಾಮ ಸುಸ್ತಾಗೈತಿ. ಫ್ಯಾನ್ ಹಚ್ಚ ಮುಕ್ಕೊಂಡು ನೋಡ್ರಿ. ಫ್ಯಾನೇನು ಅವಾಜ್ ಕೇಳುತ್ತಾ ನನ್ನ ಅವಾಜ್ ಕೇಳುತ್ತಾ ಗೊತ್ತಿಲ್ಲ. ಇವರು ಕೂತಾರ ಈಗ ಅಕ್ಕ ಮನುಷ್ಯರು ಮೂರು ಮಂದಿ, ಒಬ್ರಿಂದ ಒಬ್ರೇ. ಆಯ್ತೇನು ಇಲ್ಲಿಂದ ಚೋಟುಗು ಲೂಸ್ ಮೋಷನ್ ಶುರು ಆಗೈತ್ರಿ. ಮುಕ್ಕೊಂಡ ನೋಡ್ರಿ. ಚೋಟ್ ಸೊರಗ್ಯಾಳ. ಉಮಾನ್ ಊರಿಗೆ ಬಂದಾಗ ಎಷ್ಟು ಚಂದಾಗಿದ್ಲು. ಚೋಟ್ ಮೆಣ್ಸಿನ್ಕಾಯಿನೇ ಸೊರಗ್ಯಾಳ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ರಾತ್ರಿ ಗಡಿಬಿಡಿ ಒಳಗೆ ಮತ್ತು ನಾವು ಕೂಡ ಜರ್ನಿ ಮಾಡಿ ಬಂದಿದ್ವಿ, ಸುಸ್ತಾಗಿತ್ತು. ಇವಾಗ ಏನೈತಿ ಮುಂಜಾನೆ ವಿಡಿಯೋನ ಶುರು ಮಾಡ್ಕೊಂಡೈತಿ ನೋಡ್ರಿ. ತಂಗಿ ಮಸ್ತ್ ಚಹಾ ಮಾಡ್ಯಾಳ ನೋಡ್ರಿ ಕಡಕಾಗಿ, ಎಲ್ಲರಿಗೆ ಚಹಾ ಬಿಸ್ಕೆಟ್ ತಿನ್ನೋಮಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿ, ನಮಗೂ ಕೂಡ ಸಪೋರ್ಟ್ ಮಾಡಿರಿ. ವಿಡಿಯೋ ಲೇಟಾಗಿ ಬರಕತ್ತವ. ನಾವು ಈಗ ಬಂದಿದ್ದ ಉದ್ದೇಶ ಏನಂದ್ರೆ ಖುಷಿದು ಉಡ್ದಟ್ಟಿ ಮಾಡಕ್ಕೆ ನೋಡ್ರಿ. ಮೊನ್ನೆ ಸ್ನೇಹನ್ ಮಾಡಿದ್ವಿ, ಖುಷಿಂದು ಮಾಡೋಕೆ ಬಂದೀವಿ ನೋಡ್ರಿ. ಹಾಗಾಗಿ ಸ್ವಲ್ಪ ಏನಾದರೂ ಮಾಡೋದು ಇರ್ತೈತಂತೆ ನಾನು ಅವ್ವ ಮುಂದೆ ಬಂದೀವಿ ನೋಡ್ರಿ. ಸರುಗ ಆಗಲ್ಲ ಎರಡು ಮಕ್ಕಳು ಕರ್ಕೊಂಡು, ಮತ್ತೆಲ್ಲ ಹೆಲ್ತ್ ಅಪ್ಸೆಟ್ ಆಗ್ತೈತೆ ಮಕ್ಕಳಿಗೆ, ನೀರದು ಚೇಂಜ್ ಅಂತೇಳಿ ಅವ್ರು ಅಡ್ವಾನ್ಸ್ ಬರಲಿಲ್ಲ. ನಾನು ಮತ್ತು ಅವ್ವ ಬಂದೀವಿ ನೋಡ್ರಿ. ಈಗ ಪಿಲ್ಲುನು ಸ್ವಲ್ಪ ಪರವಾಗಿಲ್ಲ, ದೊಡ್ಡವಾಗ್ಯಾನ. ಮತ್ತು ಸ್ನೇಹನು ಕೂಡ ಇಲ್ಲೇ ಮುಂಚೆಕನೆ ಬಂದಿದ್ಲು, ಹಾಗಾಗಿ ನಾವು ಬಂದೀವಿ ನೋಡೋಣ ಅಂತ. ಇಲ್ಲಿ ಬ್ಲಾಗ್ಗಳು ಹೆಂಗೆ ಬರ್ತಾವೆ ಏನು, ಫಂಕ್ಷನ್ ಹೆಂಗಾಗುತ್ತಾ ಏನು ಎಲ್ಲನೂ ನೀವು ಕೂಡ ನೋಡಕತ್ರಿ. ಚೋಟಿನ ಸೊರ್ಗಾಳ ನೋಡ್ರಿ ಹೆಂಗಾಗ್ಯಾಳ. ಇಲ್ಲಿ ಬಂದ್ಮ್ಯಾಗ ಆಕೆನೂ ಸ್ವಲ್ಪ ಹುಷಾರು ತಪ್ಪಿದ್ಲು ನೋಡ್ರಿ. ಹಾಗಾಗಿ ಸ್ವಲ್ಪ ಸೊರಗಿ ಬಿಟ್ಟಾಳ ಆಕೆನೂ. ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು. ಮೊನ್ನೆ ಸೊಲ್ಲಾಪುರಕ್ಕೆ ಬಂದಾಗ ಎಷ್ಟು ಗುಬು ಗುಬು ಅನ್ನಂಗಿದ್ಲು. ಸೊ ಇವಾಗ ಚಹಾ ಜೊತೆಗೆ ಬಿಸ್ಕೆಟ್ ತಿಂದು ಆಮೇಲೆ ಸಿಗ್ತೀವಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಈಗ ನೀರು ಹಾಕೋಣ ಅಂತಳ.
ಇಲ್ಲಿ ಮಾಡಿ ಎಕಡೆ ಮಾಡ.
ಹೇಳ, ಇದು ಹೊಲ ನೋಡ್ರಿ, ಇದು ಗಿರ್ಣಿ.
ಸರಿ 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 ಸರಿ
ಅಮ್ಮಿ ಸಿಂಧು ಬರಲ್ಲ ಹೋಗೋದು, ನಂದು ಬರಲ್ಲ ಹೋಗ. ಎರಡು ಗಾಲಿ ಇರ್ಬೇಕು ಅವಾಗ ಹೊಡ್ಯಾಕಂದ್ರು. ನನ್ನ ಬರ್ತಾ ಅವಾಗಿಲ್ಲ.
ಏನ್ ಕೊಟ್ಟು ಕೊಟ್ಟು ಹೆಸರಾಗಿರಿ ಬೀಗ್ರಿಗೆ?
ಬೀಗರು ನಮ್ಗೆ ದೊಡ್ಡ ಈ ಉಸು ಬೀಗ ನಮ್ಮ ಮನೆಗೆ ಬರ್ತಾರೆ. ಉಸು ಏನು ಕೊಟ್ಟು ರಗಡ್ ಕೊಡು ಕೊಡು ಕೊಟ್ಟೇವಿ.
ಅಲ್ಲ, ಬೀಗ್ರಿಗೆ ಏನ್ ಕೊಟ್ಟು ಕೊಟ್ಟು ಹೆಸರಾಗಿರಿನ? ಏನು ಕೊಟ್ಟಿಲ್ಲ, ಬರೇ ಮಾತು ಹೇಳ್ತಾರ ನೋಡು.
ಏ ಮಾತೇನಂದ್ರೆ ಬೀಗರಿ ಕೊಡು ಕೊಟ್ಟೇವಿ ನಾವು. ಏನು ಇನ್ನೂ ಏನು ಕೊಡುದು? ಸಾಕರ್ ಕೊಟ್ಟೇವಿ ನಾವು.
ಏನಿ ಹೌದತ್ತ, ನಾಳೆ ಕೊಡಕತ್ರ.
ಹ್ಞೂ, ಮತ್ತೆ ನಮ್ಮನೆ ಈ ಉಸು ನಮ್ಮನೆ ಬರೋದು, ಮತ್ತೆ
ನೀವ ಇವತ್ತ ಕರ್ಕೊಂಡ್ ಹೋಗ್ಬಿಡ್ರಿ.
ನಮ್ಮನೆ ಬರೋದು ಉಸು. ಯಾರ ನಮ್ಮ ಮಳೆಯನ ನಮ್ಮ ಮಳೆಯನ ಮತ್ತೆ ಯಾರು?
ಹ್ಞೂ ಹ್ಞೂ ವಿಡಿಯೋ ಮಾಡತ್ತಿ.
ಏ ಸಿಂಧು, ಒಂದ್ ಕಡ್ಡಿ ಪಟ್ಟಣ ತಂಬ ಒಳಗ. ಸಿಂಧು, ಜಗ್ಲಿ ಮೇಲೆ ಕಡ್ಡಿ ಪಟ್ಟಣ ತಂಬ.
ಮಮ್ಮಿ ಏನ್ ಮಾಡಾಕತ್ತಿ? ಆವ ಮೀ ಏನ್ ಮಾಡಾಕತ್ತಿ?
ಒಲಿ ಹಚ್ಚಾಕತ್ನಿ. ಜಳಕ ಮಾಡಾಕ ನೀರ್ ಕಾಯ್ಬೇಕಿಲ್ಲ.
ನೋಡ್ರಿ ಅಲ್ಲಿ ನಮ್ಮ ಪಿಲ್ಯ ಸೈಕಲ್ ಆಡಾಕತ್ತಾನ. ಏ ಅದು ಚಂದ ಕುಂದ್ರಸ್ಬೇಕು ಪಿಲ್ಲು. ಅದೆಲ್ಲ ಹೊಲ ರೀ. ಮೇನ್ ರೋಡ್ ಒಳಗೆ ನಮ್ಮ ಮನಿ ಅದ್ರಿ. ಅಯ್ಯ ಶುಬ್ಬಿ, ನಿಂಗ್ ಬರುತ್ತನವ ಸೈಕಲ್? ಬರವಲ್ಲ ಅಮ್ಮಿ?
ಹತ್ತವಲ್ದವ ಗಾಳಿ.
ಓ ಹ್ಮ್.
ಫ್ರೆಂಡ್ಸ ಬರ್ರಿ, ಈಗ ಎಲ್ಲಾರ್ದು ಜಳಕ ಆಗೈತ್ರಿ, ಮಸ್ತಾಗಿ ನಾಷ್ಟ ಮಾಡಮಂತ. ನಾಷ್ಟಾಕ ನೋಡ್ರಿ ಚುರ್ಮುರಿ ಸೂಸ್ಲ ಸುಸ್ಲ ಎಲ್ಲರಿಗೂ ಇಷ್ಟ ಆಗುತ್ತಾ ಅದಕ್ಕಂತೇಳಿ ತಂಗಿ ನಾಷ್ಟಕ್ಕ ಹೋಳು ಇಟ್ಟಾಡ್ರಿ. ಸೊ ಆಕಿಗೆ ಬೇ ಮಂದಿಗೆ ಹೇಳದೈತಂತಗೆ ಸೋ ಬರ್ತನೇಕ ಅಂತ ಹೋಗ್ಯಾಳ. ಮನ್ಯಾಗ ಈಗ ಎಲ್ಲರಿಗೆ ನಾಷ್ಟ ಮಾಡೋದಂತ ಇಷ್ಟು ಚುರ್ಮುರಿ ತೊಗೊಂಡು ನೋಡ್ರಿ. ಆಕಿ ಇದ್ರ ಯಾರ ಮನೆಗೆ ಹೋಗಿರ್ತೀವಲ್ಲ ಆ ಮನೆ ಎಡ್ಡಿದ್ರ ನಮ್ಗೆ ಬೇಷಿ. ಈಗ ತಂಗಿ ಇಲ್ಲ ಆದ್ರೂ ಕೂಡ ಮತ್ತೆ ಈಗ ಕೆಲಸ ಇರ್ತಾವಲ್ರಿ, ಈಗ ಆ ಕಡೆ ಈ ಕಡೆ ಹೇಳಕ್ ಹೋತಾಳ, ಮನ್ಯಾಗ ಯಾರ ಬೇಕಂತೇಳಿನೇ ನಾನು ಅವ್ವ ಮುಂದೆ ಬಂದೀವಿ ನೋಡ್ರಿ. ಕಾರ್ಯಕ್ರಮ ಇತ್ತಂದ್ರ ಮನ್ಯಾಗ ಒಬ್ರು ಮಾಡ್ಕೊಳೋರು ಇದ್ರ ಹೊರಗಿನ ಕೆಲಸನ ಅವ್ರು ಮಾಡ್ಕೋತಾರ. ಹಾಗಾಗಿ ಅವರು ಒಬ್ಬಂಟಿಕೆರ್ ನಮ್ಮಂಗನೆ ಏನು ಮಾಡಿದ್ರು ಒಬ್ರೊಬ್ರು ಮಾಡ್ಕೋಬೇಕು. ಸೊ ಈಗ ಹಾಂ ಹಾಂ ಎಣ್ಣೆ ಸೊ ಈಗ ಸುಸ್ಲ ಮಾಡೋಣ ಅಂತ ಬರ್ರಿ. ಈ ಸು ಸುಸ್ಲ ತಗೋ ಸುಸ್ ಇದು ಚುರುಮುರಿ ತೊಗೊಂಡೇನ್ರಿ. ಸುಸ್ಲಿಕ್ಕ ಮಸ್ತ್ ಅದ ನೋಡಿ ಖುಷಿಯು, ಡಬಲ್ ಪಿಟ್ರ್ ಇದ್ದಂಗೆ ಅದಾವ ಒಂದೊಂದು ಭಾಳ ಮಸ್ತಕ್ ಮಸ್ತಕ್ ಅಂತ. ಯಾಕೆ ಈಕಿ ಯಾಕಾಗತ್ತಾಳ್ರಿ ಈಗ ಸುಬ್ಬಿ ಸುಬ್ಬಕ್ಕ. ಹ್ಞೂ ನಾ ಹಾಕ್ತೀನಿ ಅಂದ್ರ. ಸೊ ಇಲ್ಲಿ ಸ್ವಲ್ಪ ಹಾಲು ಅದಾವ್ರಿ, ಇಲ್ಲಿ ಸ್ವಲ್ಪ ಹಾಲು ಅದಾವ್ರಿ, ಕಾಸು ಇಟ್ಟೈತಿ. ಇಲ್ಲಿ ಇನ್ನೇಗ ತೊಗೊಂಡ್ ಬಂದ್ರಿ ನಮ್ಮ ಮೈದ್ನ. ಅವು ಆಕಳು ಅದಾವ ಎಮ್ಮೆ ಅದಾವ ಗೊತ್ತಿಲ್ಲ, ಒಟ್ನಲ್ಲಿ ಹಾಲು ಅದಾವು, ಕಾಸು ಇಟ್ಟೈತಿ. ಚಹಾ ಕುದಿಸಿಟ್ಟೈತ್ರಿ, ಸ್ವಲ್ಪ ಕುಡ್ದೈತಿ, ಇನ್ನೂ ಸ್ವಲ್ಪ ಐತಿ. ನಾಷ್ಟಕ್ಕೆಲ್ಲ ರೆಡಿ ಮಾಡಿಟ್ಟೈತಿ ನೋಡ್ರಿ. ಖಾರ ಹಾಕಿ ಮಾಡ್ತೀನಿ ರೀ. ನಿಂದ್ರಮ್ಮ ನಿಂದ್ರ, ಎಣ್ಣೆ ಇನ್ನೂ ಸ್ವಲ್ಪ ಹಾಕ್ಬೇಕು, ಹೊಸ ಹಾಲಲ್ಲ ಭಾಳ ಐತ್ಲ. ತಳಗ ತೊಗೊಂಡೇನ್ರಿ ಗ್ಯಾಸ. ಈ ನೈಟಿ ತಂಗಿ ಹೊಸ ತೊಗೊಂಡಾಡ್ರಿ ಜೋಡಿ ಮ್ಯಾಮ ಮೊನ್ನೆ, ಆಕಿನ ಫಿಟ್ಟಿಂಗ್ ಮಾಡ್ಕೊಂಡಿಲ್ಲ. ಹಾಗಾಗಿ ನಾನು ಅದಾವ ನನ್ನ ಹಂಗ ಬಂದೀನಿ. ಎಲ್ಲಿ ಅರ್ಬಿ ಹೊತ್ಕೊಂಡು ಹೋಗೋದು ಹೊತ್ಕೊಂಬಾರ್ದು, ಒಬ್ರಿಗೊಬ್ರು ನೈಟಿಗಳು ಈಗ ಬಂದ ಬರ್ತಿರ್ತಾವ್ರಿ. ಈಕಿ ಹೊಸದಾಗಿ ಮೊನ್ನೆ ತೊಗೊಂಡಿದ್ದಾಳ, ಹಂಗಾಗಿ ಮತ್ತ ಇವನ್ನೇ ವೇರ್ ಮಾಡಿದಂತೇಳಿ ಬಂದೆ. ನಾನಾ ಫಸ್ಟ್ ಬೊಣಗಿ ಮಾಡಿ ನೋಡ್ರಿ. ನಮ್ಮ ಕಡೆಗ ಸೂಸ್ಲ ಉಪ್ಪಿಟ್ಟು ಮಸ್ತ್ ನೋಡ್ರಿ. ಅವಲಕ್ಕಿ ಕಡಿಮೆ ನಮ್ಮ ನಮ್ಮ ಮನೆಗಳದಾಗ ಮಾಡೋದು, ಸೂಸ್ಲ ಮತ್ತೆ ಉಪ್ಪಿಟ್ಟು ಜಾಸ್ತಿ ನೋಡಿ ಈ ಕಡೆ ಊರ್ ಕಡೆ. ಅಲ್ಲಿ ಸೊಲ್ಲಾಪುರ ಕಡೆ ಮತ್ತೆ ಅವಲಕ್ಕಿ ಉಪ್ಪಿಟ್ಟು ಸೂಸ್ಲ ಎಲ್ಲ ಮಾಡ್ತೀವಿ. ಇಲ್ಲಿ ಹಂಗ ರವಾ ಸಿಗೋದ್ ಕಡಿಮೆ, ಇಲ್ಲಿ ಹಂಗ ಚುರ್ಮುರಿ ಸಿಗೋದ್ ಕಡಿಮೆ. ಇಲ್ಲಿಂದ ತಗೊಂಡ್ ಹೋಗಿರ್ತೀವಲ್ಲ ಅವು ಆಗತನ ಮಾಡ್ತೀವಿ, ಆದ್ಮ್ಯಾಗ ಅಲ್ಲಿದೆ ಹೊಡಿತೀವಿ. ಸುಸ್ಲ ಮಾಡೋಣ ಅಂತ ಬರ್ರಿ.
ಚಮಚ.
ಓಕೆ ಫ್ರೆಂಡ್ಸ, ಈಗ ಸುಸ್ಲ ಮಾಡಿ ಸಿಗ್ತೀವಿ. ಸುಸ್ಲ ಹೆಂಗಾಗೈತಿ? ಸೂಪರಾ? ಆಕಿ ಏಟದ ಅಟ್ಟೆ ತಟ್ನೆ ತೊಗೊಂಡು ಮೊಸರ ಸುಸ್ಲ ಉಣ್ಣಾಕತ್ತಾಳ ನೋಡ್ರಿ.
ಎಲ್ಲಾರ್ದು ಸುಸ್ಲ ಮೊಸರು ನಾಷ್ಟ ನಡೆದೈತಿ ನೋಡ್ರಿ ಫ್ರೆಂಡ್ಸ್. ಅಲ್ಲಿ ಚಿಣ್ಣ ಇದನ್ನ ಹಚ್ಚಾರಿ, ಯಾವ್ದದು?
ಬೇರೆ ಹತ್ರ ನಿಮ್ಮ ಧಾರಾವಾಹಿನ.
ಏ ಪಿಕ್ಚರ್ ಏನ್ರ ಹಚ್ಚ್ರಿ ಅವ ಪಿಲ್ಲೆ ಇವ. ಟಿವಿ ನೋಡ್ರಿ, ಇದು ಮಸ್ತ್ ದೊಡ್ಡದೈತಿ ಫ್ರೆಂಡ್ಸ. ಹೋಮ್ ಟೂರನ್ನ ಮತ್ತೆ ಮಾಡ್ತೀನಿ, ಈಗ ನಾಷ್ಟ ಮಾಡ್ತೀವಿ.
ಹಾ.
ಒಳಗಡೆ ಒಗ್ದಿ ನೋಡ್ರಿ ಸದ್ಯಕ್ಕ. ಇಲ್ಲಿ ಒಣಕಾಕ್ ಬಂದೀನಿ, ನಂಗೆ ಗೊತ್ತಿದ್ದಿಲ್ಲ ಎಲ್ಲಿ ಒಣಾಕ್ತಾರ ಅಂತೇಳಿ. ಮತ್ತ ಅಲ್ಲೇ ಮನಿ ಮುಂದ ಕಟ್ಗಿ ಇಟ್ಟಿದ್ರು ನೋಡ್ರಿ, ಅಲ್ಲೇ ಹಾಕಿದ್ದು ಒಂದ್ ಅರ್ಧ. ಮತ್ತ ಖುಷಿ ಅಂದ್ಲು, ಇಲ್ಲ ಅಂಟಿ ಈ ಕಡೆ ಮುಂದೆ ಹಾಕಂತೇಳಿ. ಹಂಗಾಗಿ ಈಗ ಈ ಕಡೆ ಬಂದಿ ನೋಡ್ರಿ ಹಾಕಾಕ. ನೈಟ್ ಒಂದು ಉದ್ದ ಬಿಟ್ಟೈತಿ, ಅದೇ ಆಡಕತ್ಬಿಟ್ಟೈತಿ.
ಕಸ ಹುಡುಕ್ತಾನಂತೆ.
ನಮ್ಮ ಹುಡುಗಿಯರು ಈಗ ರೆಡಿ ಹಾಕತ್ತಾರ್ರಿ. ಯಾಕಂದ್ರ ಯಾಕೆ ಹೇಳವ,
ಫೋಟೋ ತೆಗೆದು ಬ್ಯಾನರ್ ಹಾಕಿಸ್ತಾನಂತ್ರಿ ಪಪ್ಪ.
ಇವ್ರ ಪಪ್ಪರು ಈ ಫಂಕ್ಷನ್ ಐತಲ್ರಿ, ಹುಡ್ದಟ್ಟಿ ಫಂಕ್ಷನ್, ಖುಷಿದು ಮತ್ತೆ ಸಿಂದಿಂದು ಇಬ್ಬರದು ಐತಿ. ಅದಕ್ಕ ಅವ್ರಿಗೆ ಸ್ವಲ್ಪ ಚಂದ ರೆಡಿ ಮಾಡಿಸಿ ಫೋಟೋ ತೆಗೆದು ಕಳ್ಸ್ರಿ ಮೊಬೈಲ್ದಾಗ, ಬ್ಯಾನರ್ ಮಾಡ್ಸಕ್ ಹಾಕ್ ಬರ್ತೀನಿ ಅಂತ ಹೇಳ್ಯಾರ. ಅದಕ್ಕ ಅವ್ರು ತಯಾರು ಆಗಾಕತ್ತಾರ್ರಿ ಸದ್ಯಕ್ಕೆ ಸುಬ್ಬಿಗಳು. ಹೆಂಗ್ ಹೆಂಗ್ ಆಗ್ಯಾರ ಗೊತ್ತಿಲ್ಲ, ನಾನು ಹೊರಗ ಅದೀನಿ. ನಮ್ಮ ಮಮ್ಮಿ ಒಂದ್ ಫೋನ್ ಬಿಸಿ ಅದಾರ್ರಿ ಫ್ರೆಂಡ್ಸ್. ಅವ್ರಿಗಂತೂ ಪಾಪ ಮಾತಾಡಿ ಮಾತಾಡಿ ಫೋನ್ದ ತಲೆನೇ ನುಸಕತ್ತಿರ್ಬೇಕು ಅನ್ಸತ್ತ. ಒಂದು ಸ್ವಲ್ಪನೂ ಪುರ್ಸತ್ಗಿಲ್ಲ. ಮ್ಯಾಗ ಮ್ಯಾಗ ನಮ್ಮ ಇನ್ನೊಂದು ಗುಡ್ ನ್ಯೂಸ್ ಐತಿ, ನಿಮ್ಗೆ ಹೇಳ್ತೀನಿ. ಆಲ್ಮೋಸ್ಟ್ ಅಲ್ಲಿ ಕೆಲವು ಜನ ಗೆಸ್ ಮಾಡಿರ್ಬೋದು, ಕಮೆಂಟ್ ಹಾಕ್ರಿ. ಈ ವಿಡಿಯೋ ಲೇಟಾಗಿ ಬರ್ಬೋದು, ಈ ವಿಡಿಯೋ ಮಾಡೋಷ್ಟೊತ್ತಿಗೆ ಎಲ್ಲ ಫಂಕ್ಷನ್ಗಳಾಗಿ ನಮ್ಮ ಊರಿಗೆ ಇರ್ತೀವಿ ಯಾರಿಗೆ ಗೊತ್ತು.
ಮುಂದಿನ ವಿಡಿಯೋದಾಗ ಆ ಫಂಕ್ಷನ್ ತೋರಿಸ್ ತೋರಿಸ್ತಾಳ್ರಿ.
ಹ್ಞೂ ಏನೋ ವಿಡಿಯೋಗಳು ಆತವ ಜಗ್ಗಿ, ಎಲ್ಲ ಪ್ರಿಪ್ರೇಷನ್ ಮಾಡೋದು ಏನೇನೋ ಇರ್ತಾವಲ್ಲ ಹಂಗೆ.
ಹ್ಮ್
ಲಾಗ್ಗಳು ಚಾಲು ಇದು ಚಾಲುವ ಲಾಗ್. ನಮ್ಮ ಪಿಲ್ಲೆ ನೋಡ ಏನು ಮಾಡ್ತಾನ ಅಲ್ಲಿ.
<laughs>
ಇವ್ರದ್ದು ಸೈಕಲ್ ಐತ್ರಿ, ಕಾಣಿಸುತ್ತಲ್ಲಿ. What ಸೈಕಲ್ ಮ್ಯಾಗ ಕುಂತ ಬಿಡ್ತಾನ ಹತ್ತಿ.
ಹಾಂ,
ಅವನಿಗೆ ಮುಂದಕ್ಕೆ ಮೂವ್ ಮಾಡಬೇಡ ಅಂತ ಹೇಳಿ ಸೈಕಲ್
ಹಂಗೆ ಮಾಡಾಕತ್ತಾನ್ರಿ.
ಕಾಣ್ಸಕತ್ತಾನ.
ಹಾಂ.
ಹ್ಞೂ ನಮ್ಮ ಸಿಂಧು ಈ ಸದ್ಯಕ್ಕೆ ಹೆಂಗೆ ರೆಡಿ ಆಗ್ಯಾಳ ಅಂತೇಳಿ ನಿಮ್ಗೆ ತೋರಿಸ್ತೀನಿ ಸದ್ದಿ. ತಾಮ ಮೊಬೈಲ್ ತಾ ತೋರಿಸ್ತೀನಿ. ಇನ್ನ ಟಿಕ್ಳಿ ಮೇಕಪ್ ಐತ್ರಿ. ಹ್ಞೂ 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 ಸುಬ್ಬವ್ವ ಚಂದ ಕಾಣಕತ್ಯಾ ನೋಡ್ರಿ. ಬಳಿ ಪಳಿ ಬಿಲ್ವಾರ್ ಗಿಲ್ವಾರ್ ಎಲ್ಲ ರೆಡಿ. I am ready ಅನ್ನಂಗೆ ನಿಂತ ಈಗ ಮಸ್ತ್ ಒಂದು ಏಳೆಂಟು ಆಂಗಲ್ದೊಳಗೆ ಫೋಸ್ ಕೊಟ್ಟು ಫೋಟೋ ತೆಗಿತೀನಿ ಮೊಬೈಲ್ದಾಗ. ನಡಿಯವ, ಯಾಕ ಬಿಕ್ಕಿಡಕತ್ ಯಾರ ನೆನ್ಸಕತ್ತಾರ. ಇದೆಲ್ಲ ಮನೆ ಮುಂದೆ ಈ ಥರ ತೋಟ ಪಟ್ಟದ ಅದ ನೋಡ್ರಿ.
ವಾತಾವರಣ ನಾಲ್ ನೆರ್ಬೆಂಚ ಹೆಂಗೈತಿ ಹಂಗೆ ಐತಿ. ಅದ್ರ ಮನೆ ಮುಂದೆ ಸ್ವಲ್ಪ ಹವ ಜಾಸ್ತಿ ಬೈಲೆ ಐತಿ, ಜಾಗ ದೊಡ್ಡದೈತಿ. ಇಲ್ಲಿ ಜಾಗ ಸ್ವಲ್ಪ ಸಣ್ಣದೈತಿ. ಇದು ಈ ಥರ ಐತಿ ನೋಡ್ರಿ. ಇದು ಸ್ಟಾರ್ಟಿಂಗ್ ಇವ್ರು ಇವರು ಓಣಿಲಿಂತಾನೆ ಊರು ಶುರು ಆಗ್ತದ ನೋಡ್ರಿ. ಯಾಕೆ ಬಿಕ್ಕು ಜಾಸ್ತಿ ಆಯಿತು. ಯಾರು ನೆನ್ಸಕತ್ತಾರೋ ಬೈಯಾಕತ್ತಾರೋ ಗೊತ್ತ ಗೊತ್ತಿಲ್ಲ ನೋಡ್ರಿ. ಮೋಸ್ಟ್ಲಿ ಹೆಗ್ಗಣ ಇರ್ಬೇಕಿಲ್ಲಿ. ತೂತುಗಳು ಹಾಕ್ಯಾವ ನೋಡ್ರಿ. ಹೋಗೋಣ ಅಂತ ಬರ್ರಿ ಈಗ ಮನೆಯೊಳಗೆ ನೋಡೋಣ ಎಲ್ಲರೂ ಯಾರ್ಯಾರು ಹೆಂಗೆ ಹೆಂಗೆ ಆಕಾರ ಆಗ್ಯಾರ ಅಂತೇಳಿ.